ಟೂ ವೀಲರ್ ಥರ ಒಂದು car ಇದ್ದರೆ ಹೇಗಿರುತ್ತೆ, ಅದು ಕೂಡ ಆ car price two wheeler ಪ್ರೈಸಲ್ಲೇ ಇದ್ದರೆ ಇನ್ನೂ ಸೂಪರ್ ಅಲ್ವಾ? ಸೊ ನಾನಿವತ್ತು ಪುಣೆ ಬೇಸ್ಡ್ ಕಂಪ್ನಿ ಆಗಿರುವಂಥ wings EV electric car ಬಗ್ಗೆ ಮಾತಾಡ್ತಾ ಇದ್ದೀನಿ. ರೀಸೆಂಟಾಗಿ ಈ ಒಂದು ಕಾರ್ದು ಟೆಸ್ಟ್ ಡ್ರೈವ್ ತಗೊಂಡೆ. ಈ car ನೋಡೋದಕ್ಕಷ್ಟೇ car, ಬಟ್ ಇದರಲ್ಲಿ ಜಸ್ಟ್ ಇಬ್ಬರಷ್ಟೇ ಹೋಗೋಕ್ಕಾಗೋದು. ಬನ್ನಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಆ car ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ನೋಡಿ ನಾನು ಹೇಳ್ದಂಥ ಒಂದು ಟೂ ವೀಲರ್ ಪ್ರೈಸಲ್ಲಿ ಸಿಗ್ತಾ ಇರೋ ಅಂಥ ಒಂದು electric car. ಇದು car, ಬಟ್ ಇಬ್ಬರು ಹೋಗ್ಬೋದು. ತುಂಬಾ ಕಾಂಪ್ಯಾಕ್ಟಾಗಿ, ತುಂಬಾ ಒಂದು ಪ್ರಾಕ್ಟಿಕಲ್ ಆಗಿ ಇರುವಂಥ ಒಂದು car, ತುಂಬಾ ಡಿಫ್ರೆಂಟ್ ಆಗಿದೆ. ಇದು ಬಂದು wings ಕಂಪನಿಯ electric car. ಇದರಲ್ಲಿ ತುಂಬಾನೇ ಮಾಡಲ್ಸ್ಗಳು ಬರುತ್ತೆ ಅಪ್ಕಮಿಂಗ್ ಅಲ್ಲಿ. ಬಟ್ ಇವಾಗ ಏನು ಇಲ್ಲಿ ನೋಡ್ತಾ ಇದ್ರೆ ಇದು ಬಂದು ಪ್ರೋಟೋಟೈಪ್ car. ಈ ಕಾರಲ್ಲಿ ಇಬ್ರು ಹೋಗ್ಬೋದು. ಸೊ ಫ್ರಂಟಲ್ಲಿ ಡ್ರೈವರ್ ಸೀಟ್ ಇರುತ್ತೆ ಆ್ಯಂಡ್ ಹಿಂದ್ಗಡೆ ಒಬ್ರು, ಜೊತೆಗೆ ಚಿಕ್ಕ ಮಕ್ಳು ಏನಾರು ಕುಂತ್ಕೊಳ್ಳೋದ್ರೆ ಅವ್ರು ಕುಂತ್ಕೋಬೋದು. ಆ್ಯಂಡ್ ಹಾಗೆ ಫ್ರಂಟ್ ವ್ಯೂ ನೋಡೋದಾದ್ರೆ ಫ್ರಂಟ್ ವ್ಯೂ ಬಂದು ಈ ಥರ ಇದೆ ನೋಡಿ. ಸೊ ಕಂಪ್ಲೀಟ್ಲಿ ಕಾಂಪ್ಯಾಕ್ಟಾಗಿ ನಿಂಬಲ್ ಆಗಿರುವಂಥ ಒಂದು car. ಸೊ ಆಲ್ಮೋಸ್ಟ್ ನೀವು ಈ ಡೈಮೆನ್ಷನ್ ನೋಡಿದ್ರೆ ಒಂದು ಬೈಕು ಸೈಜಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಸೊ ಒಂದು ಟೂ ವೀಲರ್ ನಿಲ್ಲಿಸೋ ಜಾಗದಲ್ಲೇ ಆರಾಮಾಗಿ ಈ ಒಂದು ಕಾರ್ನ ಪಾರ್ಕ್ ಮಾಡ್ಬೋದು. ಸೊ ಫ್ರಂಟಲ್ಲಿ ಆಲೋಜನ್ ಲೈಟ್ ಇದೆ ಆ್ಯಂಡ್ ಆಲೋಜನ್ ಇಂಡಿಕೇಟರ್ಸ್ ಇದೆ ಸದ್ಯಕ್ಕೆ. ಆ್ಯಂಡ್ ಸಿಂಗಲ್ ವೈಪರ್ ನಿಮಗೆ ಬರುತ್ತೆ, ಯಾಕಂದರೆ ಕಾಂಪ್ಯಾಕ್ಟ್ ಅಲ್ವಾ, ಅವಶ್ಯಕತೆ ಇರಲ್ಲ ಡಬಲ್ ವೈಪರ್ ಎಲ್ಲ. ಆ್ಯಂಡ್ ವೀಲ್ಸ್ ಬಂದು ಈ ಥರದೇ ನಿಮಗೆ ಟ್ಯೂಬ್ಲೆಸ್ಸು MRF 12 inch tyres ಬರುತ್ತೆ. ಹಾಗೆ ರೇರ್ ಪ್ರೊಫೈಲ್ ನೋಡಿದ್ರೆ ನಿಮಗೆ ರೇರ್ ಪ್ರೊಫೈಲ್ ಬಂದು ಈ ಥರ ಬರುತ್ತೆ. ಸೊ ವಿಂಗ್ ಕಂಪನಿಯ ಒಂದು ಲೋಗೋ ಇದು. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು ಗಾಡಿಯ ಒಂದು ಚಾರ್ಜಿಂಗ್ ಪೋರ್ಟ್. ಹಾಗೆ ಒಳಗಡೆ ಹೋಗೋದಾದ್ರೆ ಡೋರ್ ಬಂದು ಈ ಥರ ಓಪನ್ ಆಗುತ್ತೆ. ಸೊ ಸ್ಟಿಲ್ ಇದು ಏನು ನೋಡ್ತಾ ಇದ್ದೀರಾ, ಇದು ಬಂದು ಪ್ರೋಟೋಟೈಪ್ car. ಸೊ ಯಾವುದೇ ಥರ ಪ್ರೊಡಕ್ಷನ್ ಕಾರಲ್ಲ ಇದು. ಇನ್ನೊಂದು ಸ್ವಲ್ಪ ದಿನದಲ್ಲೇ ಪ್ರೊಡಕ್ಷನ್ ಕಾರೆಲ್ಲ ಬರುತ್ತೆ. ಸದ್ಯಕ್ಕೆ ನಿಮಗೆ ಈ ಕಾನ್ಸೆಪ್ಟ್ ಯಾವ ಥರ ಇದೆ ಅಂತ ತೋರಿಸ್ತಾ ಇರೋದು. ಸೊ ಡೋರ್ ಬಂದು ನಿಮಗೆ ಈ ಥರ ಇದೆ ನೋಡಿ. ಸೊ ಕಂಪ್ಲೀಟ್ಲಿ ಈ ಥರ ನಿಮಗೆ ಫುಲ್ ಓಪನ್ ಆಗುತ್ತೆ. ಜೊತೆಗೆ ನೀವು ಈ ಸೀಟ್ ನೋಡಿದ್ರೆ ಈ ಸೀಟ್ ಬಂದು ನಿಮಗೆ ಸ್ಲೈಡರ್ ಜೊತೆಗೆ ರಿಕ್ಲೈನರ್ ಆಪ್ಷನ್ ಇರುತ್ತೆ. ಸೊ ಹೆಂಗೆ ಬೇಕೋ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಜೊತೆಗೆ ಸೀಟ್ ಬೆಲ್ಟ್ ಇದೆ. ಸೊ ಸೇಫ್ಟಿಗೆ ನೀವು ಸೀಟ್ ಬೆಲ್ಟ್ನ ಹಾಕೋಬೋದು. ಆ್ಯಂಡ್ ಹ್ಯಾಂಡ್ ಬ್ರೇಕ್ ಕೊಟ್ಟಿದ್ದಾರೆ ಈ ಕಡೆ. ಆ್ಯಂಡ್ ಹಾಗೆ ಒಳಗಡೆ ನಾವು ಕುಂತ್ಕೊಳ್ಳೋದಾದ್ರೆ ಈ ಥರ ಫುಲ್ ಕಾಂಪ್ಯಾಕ್ಟಾಗಿ. ಸೊ ಮುಂದೆ ಬಂದು ಡಿಜಿಟಲ್ ಓಡೋಮೀಟರ್ ಸಿಗುತ್ತೆ ನಿಮಗೆ. ಜೊತೆಗೆ ಸ್ಟೇರಿಂಗ್ ಬಂದು ಯಾವುದೇ ಥರ ನಿಮಗೆ ಅಡ್ಜಸ್ಟಬಲ್ ಬರಲ್ಲ. ಈ ಸೈಡು ವೈಪರ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೈಡ್ ನಿಮಗೆ ಇಂಡಿಕೇಟರ್ಸು ಮತ್ತು ಲೈಟ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಕಂಟ್ರೋಲರ್ ಕೊಟ್ಟಿದ್ದಾರೆ. car ಓಡೋಮೀಟರ್ ರೀಡಿಂಗ್ ಇರ್ಬೋದು, ಮತ್ತು ರೇಂಜ್ ಎಷ್ಟಿದೆ, ಚಾರ್ಜ್ ಎಷ್ಟಿದೆ, ಆ ಥರ ಒಂದಷ್ಟು ಡೀಟೇಲ್ಸ್ನ ನಾವು ಈ ಒಂದು ಡಿಸ್ಪ್ಲೇಲಿ ನೋಡ್ಬೋದು. ಜೊತೆಗೆ ಸೈಡಲ್ಲಿ ಒಂದಷ್ಟು ಅಲರ್ಟ್ಸ್ನ ಕೊಟ್ಟಿದ್ದಾರೆ. ಸೀಟ್ ಬೆಲ್ಟು, ಇಂಡಿಕೇಟರು, ಲೈಟು, ಮತ್ತು ಗಾಡಿ ಡೋರು ಹಾಕಿಲ್ಲ ಅಂದರೆ ಡೋರ್ ಅಲರ್ಟು, ಆ ಥರ ಒಂದಷ್ಟು ಅಲರ್ಟ್ಗಳನ್ನ ಕೊಟ್ಟಿದ್ದಾರೆ. ಮತ್ತು ಈ ಕಡೆ ನೀವು ನೋಡಿದ್ರೆ AC ವೆಂಟ್ಸ್ನ ಕೂಡ ಕೊಟ್ಟಿದ್ದಾರೆ. ಸೊ ಈ ಕಾರಲ್ಲಿ AC ಕೂಡ ಬರುತ್ತೆ. ಈ ಕಾರಲ್ಲಿ ಒಟ್ಟು 3 ಮೋಡ್ ಇರುತ್ತೆ. ಒಂದು ರಿವರ್ಸು, ಇನ್ನೊಂದು ನ್ಯೂಟ್ರಲ್ಲು, ಇನ್ನೊಂದು ಡ್ರೈವು. ಸೊ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಒಂದು ನಾಬ್ ಕೂಡ ಕೊಟ್ಟಿದ್ದಾರೆ. Easy operation.
ಅದು ಬಿಟ್ಟರೆ ಈ ಸೈಡಲ್ಲಿ ನಿಮಗೆ AC ಅನ್ನಲ್ಲ, ಆ ACನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ನಾಬ್ ಇದು. ಸೊ ಇದು ಫೋನ್ನ ಚಾರ್ಜಿಂಗ್ ಹಾಕೊಳ್ಳೋಕ್ಕೆ ಚಾರ್ಜಿಂಗ್ ಸಾಕೆಟು. ಇದೆಲ್ಲ ಬಂದು ಇನ್ನು ಪ್ರೋಟೋಟೈಪು. ಸೊ ಆ್ಯಕ್ಚುಯಲ್ ಆಗಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಇದು ಜಸ್ಟ್ ನಿಮಗೆ ಡೆಮೋಗೆ ಅಂತ ತೋರಿಸ್ತಾ ಇರೋದು. ಇನ್ನು electric car ಆಗಿರೋದ್ರಿಂದ ಆಕ್ಸಲರೇಷನ್ ಮತ್ತು ಬ್ರೇಕ್ ಮಾತ್ರ ಸಿಗೋದಿರ್ತದೆ. ಇನ್ನು ಹಿಂದ್ಗಡೆ ಸೀಟ್ ನೋಡಿದ್ರೆ ಈ ಥರ ಸೀಟ್ ಸಿಗುತ್ತೆ ನೋಡಿ, ಕಂಪ್ಲೀಟ್ಲಿ ಕಾಂಪ್ಯಾಕ್ಟ್ ಆಗಿದೆ. ಸೊ ಒಬ್ಬರು ಆರಾಮಾಗಿ ಕುಂತ್ಕೋಬೋದು. ಇನ್ನು ಅದ್ರ ಜೊತೆಗೆ ಇಷ್ಟು ಸ್ಪೇಸ್ ಇರುತ್ತೆ. ಸೊ ಇಷ್ಟು ಸ್ಪೇಸಲ್ಲಿ ಚಿಕ್ಕ ಮಕ್ಳು ಯಾರಾದರೂ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೋತಾರೆ ಅಂದರೆ ಕುಂತ್ಕೋಬೋದು ಅಷ್ಟೇ. ಇನ್ನು ಈ ಒಂದು ಕಾರ್ನ ಒಂದು ರೇಂಜು, ಬ್ಯಾಟ್ರಿ, ಸೇಫ್ಟಿ ಅಂತ ಮಾತಾಡೋದಾದ್ರೆ ಈ car ಬಂದು ನಿಮಗೆ ಒಂದು ಸಲ ಚಾರ್ಜ್ ಮಾಡಿದ್ರೆ 60 ಕಿಲೋಮೀಟರ್ ಗಂಟ ಸ್ಪೀಡ್ ಹೋಗುತ್ತೆ. ಆ್ಯಂಡ್ ಹಾಗೆ ಈ ಒಂದು ಕಾರು ಎರಡು ಆಪ್ಷನಲ್ಲಿ ಸಿಗುತ್ತೆ ರೇಂಜು. 60 ಕಿಲೋಮೀಟರ್ ರೇಂಜ್ ಇರುವಂಥ ವೇರಿಯಂಟ್ ಇದೆ ಆ್ಯಂಡ್ 90 ಕಿಲೋಮೀಟರ್ ರೇಂಜ್ ಇರುವಂಥ ಒಂದು ವೇರಿಯಂಟ್ ಇದೆ. ಅದು ಬಿಟ್ಟು ನಿಮಗೆ ಟಾಪ್ ಎಂಡಲ್ಲಿ AC ಬರುತ್ತೆ, ಮಿಡ್ ವೇರಿಯಂಟಲ್ಲಿ ಫ್ಯಾನ್ ಬರುತ್ತೆ ಆ್ಯಂಡ್ ಬೇಸ್ ವೇರಿಯಂಟಲ್ಲಿ ಎರಡೂ ಇರಲ್ಲ. ಸೊ ನೀವು ಯಾವ ಥರ ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ವೇರಿಯಂಟ್ಸ್ ವೈಸ್, ವೇರಿಯಂಟ್ ಟು ವೇರಿಯಂಟು ಫೀಚರ್ಸ್ಗಳು ಚೇಂಜ್ ಆಗುತ್ತೆ. ಇನ್ನು ಬ್ಯಾಟ್ರಿ ಬರೋದಾದ್ರೆ ನಿಮಗೆ ಈ ಗಾಡೀಲಿ LFP ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. ಈ ಬ್ಯಾಟ್ರಿಗೆ 5 ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ ಆ್ಯಂಡ್ ನಾರ್ಮಲ್ ಗಾಡಿಗೆ 3 ವರ್ಷ ವ್ಯಾರಂಟಿ ಇರುತ್ತೆ. ಜೊತೆಗೆ ಈ ಒಂದು ಗಾಡಿ ಸೇಫ್ಟಿ ಬಗ್ಗೆ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ, ಏನು ಗುರು ಇಷ್ಟೊಂದು ಚಿಕ್ಕದಾಗಿದೆ, ಸೇಫ್ಟಿ ಇದೆಯಾ ಇಲ್ವಾ ಅಂತೆಲ್ಲ. ಬಟ್ ಸೇಫ್ಟಿ ವೈಸು ತುಂಬಾ ಟೆಸ್ಟಿಂಗ್ ಮಾಡಿದ್ದಾರೆ ಅಂತೆ ಕಂಪ್ನಿಯವರು. ಸೊ ಸೈಡಿಂದ ಕ್ರ್ಯಾಶ್ ಟೆಸ್ಟ್ ಮಾಡಿ ಮತ್ತು ಫ್ರಂಟಿಂದ ಕ್ರ್ಯಾಶ್ ಟೆಸ್ಟ್ ಮಾಡಿ ಎಲ್ಲ ಚೆಕ್ ಮಾಡಿ ಈ ಗಾಡಿ ಸೇಫ್ ಆಗಿದೆ. ಟೂ ವೀಲರ್ಗಿಂತ ತುಂಬ ಸೇಫ್ ಆಗಿರುವಂಥ ಒಂದು car ಇದು ಅಂತ ಕಂಪ್ನಿಯವರು ಕ್ಲೈಮ್ ಮಾಡ್ತಾರೆ. ಇನ್ನು ಕಾರು ಓಡಿಸೋದಕ್ಕೆ ಅಂತ ಬಂದಾಗ ಈ car ನಿಮಗೆ ತುಂಬ ಸಿಂಪಲ್ ಆಗಿ ಓಡಿಸ್ಬೋದು. ಯಾವುದೇ ಥರ ಕಾಂಪ್ಲಿಕೇಶನ್ಸ್ ಇಲ್ಲ, ಯಾವುದೇ ಥರ ಗೇರ್ ಇರಲ್ಲ, ಏನೂ ಇರಲ್ಲ. ಮತ್ತು ಇನ್ನೊಂದು ಏನಂದರೆ ನಾರ್ಮಲ್ ನಾವು car ಓಡಿಸ್ತಾ ಇದ್ವಿ ಅಂದರೆ ಅಕ್ಕಪಕ್ಕ ಯಾರಿದ್ದಾರೆ, ಏನು ಎತ್ತ ಮತ್ತು ಮುಂದೆ ಡಿಸ್ಟೆನ್ಸ್ ಏನಿದೆ ಅದೆಲ್ಲ ಗೆಸ್ ಮಾಡ್ಕೊಂಡು ನಾವು ಓಡಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಎಸ್ಪೆಷಲಿ ಬಿಗಿನರ್ಸ್ಗೆ. ಬಟ್ ಈ ಕಾರಲ್ಲಿ ಆ ಥರ ಆಗಲ್ಲ, ಯಾಕಂದರೆ ಅಕ್ಕಪಕ್ಕ ನೀವು ಈಸಿಯಾಗಿ ಏನಿದೆ ಅಂತಲೇ ಆರಾಮಾಗಿ ಕ್ಲಿಯರಾಗಿ ನೋಡ್ಬೋದು. ಅದರಿಂದ ನೀವು ಬಿಗಿನರ್ಸ್ ಆಗಿದ್ದೀರಾ ಅಂದರೆ ಈ car ಓಡಿಸೋದಕ್ಕೆ ತುಂಬ ಈಸಿ. ಜೊತೆಗೆ ಈ car ಅಪ್ ಟು 60 ಕಿಲೋಮೀಟರ್ speed ಹೋಗುತ್ತೆ ಮತ್ತು 90 ಕಿಲೋಮೀಟರ್ ಗಂಟ ರೇಂಜ್ ಕೊಡುತ್ತೆ. ಇನ್ನು ಪಿಕಪ್ ವೈಸು ನಿಮಗೆ ಇಬ್ಬರು ಹೋಗೋದಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗ ಪಿಕಪ್ ಚೆನ್ನಾಗಿದೆ ಇಬ್ಬರು ಹೋಗೋದಕ್ಕೆ. ಸೊ ಓವರಾಲ್ ಆಗಿ ಡೀಸೆಂಟಾಗಿ ಒಂದು ಸಿಂಪಲ್ ಆಗಿರುವಂಥ ಒಂದು electric car. ಬಟ್ ಪ್ರಾಬ್ಲಮ್ ಏನಂದರೆ ಈ ಕಾರಲ್ಲಿ ಯಾವುದೇ ಥರ ಬೂಟ್ ಸ್ಪೇಸ್ ಸಿಗಲ್ಲ. ಸೊ ನೀವೇ ಒಂದು ಬ್ಯಾಗ್ ಇಟ್ಕೊಂಡು ಹೋಗ್ತೀರಾ ಅಂದ್ರೂ ಸ್ವಲ್ಪ ಇಕ್ಕಟ್ಟಂತ ಅನ್ಸ್ಬಿಡುತ್ತೆ ಕಾರು. ಅದೊಂದು ಯಾಕೋ ನನಗೆ ಡ್ರಾಬ್ಯಾಕ್ ಅಂತ ಅನಿಸ್ತು. ನಾರ್ಮಲ್ ಕಾರ್ಗಳನ್ನ ಓಡಿಸಿರೋರಿಗೆ ಈ car ಸೆಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದ್ರೆ ತುಂಬ ಚಿಕ್ಕ ಕಾಂಪ್ಯಾಕ್ಟ್ ಆಗಿರೋದ್ರಿಂದ ನೀವು ಬೇಗ ಅಡ್ಜಸ್ಟ್ ಆಗಲ್ಲ, ಸ್ವಲ್ಪ ಒಂದೆರಡು ದಿನ ಟೈಮ್ ತಗೊಳುತ್ತೆ. ಅವೆರಡು ನನಗೆ ಸ್ವಲ್ಪ ಪ್ರಾಬ್ಲಮ್ ಅಂತ ಅನಿಸ್ತು. ಅದು ಬಿಟ್ಟರೆ ನಿಮಗೆ ಏನಾರ ಒಂದು ಕಾಂಪ್ಯಾಕ್ಟ್ ಆಗಿರುವಂಥ ಒಂದು car ಬೇಕು, ಸಿಟಿಲಿ ಟೂ ವೀಲರಲ್ಲಿ ಓಡಾಡಿ ಓಡಾಡಿ ಸಾಕಾಗೋಗಿದೆ, car ಎತ್ಕೊಂಡು ಹೋಗೋಣ ಅಂದರೆ ಸಿಟಿಲಿ ಟ್ರಾಫಿಕ್ ಜಾಸ್ತಿ, ಜೊತೆಗೆ ಪಾರ್ಕಿಂಗ್ ಸ್ಪೇಸ್ ನಮಗೆ ಎಲ್ಲಿ ಬೇಕೋ ಅಲ್ಲಿ ಸಿಗಲ್ಲ ಕಾರ್ಗಳಿಗೆ. ಅದೇ ಟೂ ವೀಲರ್ ಆದರೆ ಆರಾಮಾಗ ಸಿಟಿಲಿ ಟ್ರಾಫಿಕಲ್ಲಿ ಸಂಧಿ ಪಂದಿಲೆಲ್ಲ ನುಗ್ಕೊಂಡು ನಾವು ಆರಾಮಾಗಿ ಹೋಗ್ಬೋದು. ಮತ್ತು ಪಾರ್ಕಿಂಗ್ ಕೂಡ ಅಷ್ಟೇ ಚಿಕ್ಕ ಜಾಗ ಇತ್ತು ಅಂದ್ರೆ ಸಾಕು, ನಾವು ಆರಾಮಾಗಿ ಟೂ ವೀಲರ್ನ ಪಾರ್ಕ್ ಮಾಡ್ಬೋದು. ಬಟ್ ಟೂ ವೀಲರಲ್ಲಿ ಬಿಸಿಲು ಮಳೆಲಿ ಜಾಸ್ತಿ ಓಡ್ಸೋಕ್ಕಾಗಲ್ಲ, ಟಯರ್ಡ್ ಜಾಸ್ತಿ ಆಗುತ್ತೆ ಅಂತ ಅನ್ನೋರಿಗೆ ಈ car ಒಂದು ಆಪ್ಷನ್ನು. ಸೊ ನಿಮಗೆ ನೋಡೋದಕ್ಕೆ car ಥರ ಇರುತ್ತೆ, ಬಟ್ ಇದು ಟೂ ವೀಲರ್ ಥರ ವರ್ಕ್ ಆಗುತ್ತೆ. ಚಿಕ್ಕ ಪುಟ್ಟ ಜಾಗದಲ್ಲೆಲ್ಲ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಜೊತೆಗೆ ಪಾರ್ಕಿಂಗ್ ಸ್ಪೇಸ್ ಕೂಡ ಅಷ್ಟೇ ಜಾಸ್ತಿ ಅವಶ್ಯಕತೆ ಇರಲ್ಲ. ಚಿಕ್ಕದು ಒಂದು ಬುಲೆಟ್ ನಿಲ್ಲಿಸೋವಂಥ ಒಂದು ಜಾಗದಲ್ಲಿ ಈ ಒಂದು ಕಾರ್ನ ನಿಲ್ಲಿಸ್ಬೋದು. ಬಟ್ ಅದೇ ಹೇಳ್ದಲ್ಲ, ಪ್ರತಿಯೊಂದು ಪ್ರಾಡಕ್ಟ್ಗೂ ಅದರದ್ದೇ ಆದ ಒಂದಷ್ಟು ನೆಗೆಟಿವ್ ಇದ್ದೇ ಇರ್ತದೆ. ಅದೇ ಥರನೇ ಈ ಕಾರಲ್ಲಿ ನಮಗೆ ಬೂಟ್ ಸ್ಪೇಸ್ ಇರದೇ ಇರೋದು ಮತ್ತು ಸ್ವಲ್ಪ ಕಾಂಪ್ಯಾಕ್ಟ್ ಜಾಸ್ತಿ ಆಗಿರೋದು ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತಗುತ್ತೆ. ಸೊ ಇದಿಷ್ಟು ನನಗೆ ಈ car ಬಗ್ಗೆ ಅನಿಸಿದ್ದು. ಅದು ಬಿಟ್ಟು ಈ ಒಂದು ಕಾರ್ನ ಒಂದು ಸೇಫ್ಟಿ ಅಂತ ಬಂದಾಗ ಸೇಫ್ಟಿ ವೈಸು ತುಂಬಾ ಟೆಸ್ಟಿಂಗ್ ಮಾಡಿದ್ದಾರೆ. ಕ್ರಾಶ್ ಟೆಸ್ಟ್ ಎಲ್ಲ ಮಾಡಿ ಈ ಒಂದು ಗಾಡಿದು ಬಿಲ್ಡ್ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿದ್ದಾರೆ. ಮತ್ತು ಬಿಲ್ಡು ಅಷ್ಟೇ, ಸೊ ಆಲ್ಮೋಸ್ಟ್ ಎಲ್ಲ ಮೆಟಲ್ ಐಟಮ್ಗಳನ್ನ ಜಾಸ್ತಿ ಯೂಸ್ ಮಾಡಿರೋದು. ಸೊ ಅದರಿಂದ ಬಿಲ್ಡ್ ವೈಸು ನನಗೆ ಇಷ್ಟ ಆಯಿತು. ಬಟ್ ಅದೇ ತುಂಬ ಕಾಂಪ್ಯಾಕ್ಟ್ ಆಗಿರೋದ್ರಿಂದ, ಬೂಟ್ ಸ್ಪೇಸ್ ಇರದೇ ಇರೋದ್ರಿಂದ ಅವೆರಡು ನನಗೆ ಎಲ್ಲೋ ಪ್ರಾಬ್ಲಮ್ ಆಗ್ಬೋದು ಅಂತ ಅನಿಸುತ್ತೆ. ಅದು ಬಿಟ್ಟರೆ ನೀವೇನಾರ ಸಿಟಿಲಿ ಒಂದು ಟೂ ವೀಲರ್ ಥರನೇ ಇರೋವಂಥ ಒಂದು car ಬೇಕು, ಸಿಟಿಲಿ car ಎತ್ಕೊಂಡು ಹೋಗೋಣ ಅಂದರೆ ಜಾಸ್ತಿ ಟ್ರಾಫಿಕ್ ಆಗ್ತಾ ಇರುತ್ತೆ, ಜಾಸ್ತಿ ಬೇಗ ನಾವು ಹೋಗೋಕ್ಕಾಗಲ್ಲ, ಮತ್ತು ಸಿಟಿಲಿ ಎಲ್ಲಿ ಬೇಕು ನಾವು ಪಾರ್ಕ್ ಮಾಡೋಕ್ಕಾಗಲ್ಲ ಕಾರ್ಗಳನ್ನ. ಸೊ ಟೂ ವೀಲರ್ ಎತ್ಕೊಂಡೋದ್ರೆ ಟೂ ವೀಲರಲ್ಲಿ ಎಲ್ಲಿ ಬೇಕೋ ಅಲ್ಲಿ ಆರಾಮಾಗಿ ಓಡಾಡ್ಬೋದು, ಯಾವುದೇ ಥರ ತೊಂದರೆ ಇರೋಲ್ಲ. ಮತ್ತು ಎಲ್ಲಿ ಬೇಕೋ ಸಣ್ಣ ಪುಟ್ಟ ಜಾಗದಲ್ಲೆಲ್ಲ ನಾವು ಗಾಡಿನ ಪಾರ್ಕ್ ಮಾಡ್ಬೋದು ಟೂ ವೀಲರ್ ಆದರೆ. ಬಟ್ ಬಿಸಿಲು ಮಳೆ ಹಿಂಸೆ ಆಗುತ್ತೆ ಟೂ ವೀಲರಲ್ಲಿ ಅಂತ ಅನ್ನೋರಿಗೆ ಈ ಒಂದು car ಒಂದು ಆಪ್ಷನ್ನು. ಸೊ ಟೂ ವೀಲರ್ ಥರನೇ ಸಂದೀಪ್ ಒಂದಿಲ್ಲೆಲ್ಲ ನುಗ್ಸ್ಕೊಂಡು ಆರಾಮಾಗಿ ಹೋಗ್ತಾ ಇರ್ಬೋದು. ಮತ್ತು ಸಿಕ್ಕ ಸಿಕ್ಕ ಜಾಗದಲ್ಲಿ ಚಿಕ್ಕ ಜಾಗ ಸಾಕು, ಒಂದು ಬುಲೆಟ್ ಬೈಕ್ ನಿಲ್ಲಿಸೋವಂಥ ಜಾಗದಲ್ಲಿ ಈ ಒಂದು ಕಾರ್ನ ಪಾರ್ಕ್ ಮಾಡ್ಬೋದು. ಸೊ ಸಿಟಿಲಿ ಈ ಒಂದು car ತುಂಬಾ ಯೂಸ್ ಆಗುತ್ತೆ. ಬಟ್ ಜನ ಎಷ್ಟು ಇಷ್ಟಪಡ್ತಾರೆ ಅನ್ನೋದು ಮೇನಾಗಿ ಇಂಪಾರ್ಟೆಂಟು. ಯಾಕಂದರೆ ಜನ ಟೂ ವೀಲರಲ್ಲಿ ಇಬ್ಬರು ಓಡಾಡಬೇಕು ಅಂತ ಅಂದರೆ 3 ಜನ, 4 ಜನ, 5 ಜನ ಗಂಟ ಓಡಾಡ್ತಾರೆ. ಸೊ ಇನ್ನು ಕಾರಲ್ಲಿ ಇಬ್ಬರು ಓಡಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಕಮೆಂಟ್ ಮಾಡಿ ನಿಮ್ಗೆ ಏನನ್ಸುತ್ತೆ ಈ ಒಂದು ಕಾನ್ಸೆಪ್ಟ್ ಅಂತ. ಇನ್ನು ಈ ಒಂದು ಕಾರ್ದು ಶೋರೂಮು, ಸರ್ವಿಸ್ ಸೆಂಟರ್ ಸದ್ಯಕ್ಕೆ ಎಲ್ಲ ಅಂದರೆ ಎಲ್ಲೂ ಇಲ್ಲ. Bengaluru ಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಈ ಒಂದು ಗಾಡಿದೊಂದು ಪ್ರೋಟೋಟೈಪ್ ಇಟ್ಕೊಂಡು ಟೆಸ್ಟನ್ನು ಕೊಡ್ತಿದ್ದಾರೆ. ಅದು ಬಿಟ್ಟರೆ ಇನ್ನು ಶೋರೂಮ್ಸು, ಸರ್ವಿಸ್ ಸೆಂಟ್ರು ಅಫಿಷಿಯಲಿ ಇನ್ನೂ ಓಪನ್ ಆಗಿದೆ. ಇದಿಷ್ಟು ನನಗೆ ಅನಿಸಿದ್ದು ಈ ಒಂದು car ಬಗ್ಗೆ. ನಿಮ್ಗೆ ಏನು ಅನ್ಸುತ್ತೆ ಈ ಒಂದು car Wings EV electric car? ನೋಡೋದಕ್ಕೆ car, ಬಟ್ ಇದು scooter ಅಂತ ಅನ್ಬೋದು. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ.